ನೋಡಿ ವೀಕ್ಷಕರೇ, ಇದು ಸಿದ್ಧೌಷಧಿ ಹಾಕುವ ಸ್ಥಳ. ಹುಣಸೆಮರ ಸ್ಟಾಪ್ ಮುಂದೆ ಬಂದು ಜಯದೇವ ಅಂದರೆ ಮಾರ್ಕೆಟ್ ಹತ್ತಿರ ಇರುವ ಜಯದೇವ ಚೌಟ್ರಿ ಹತ್ತಿರ ಬಂದು ಸ್ವಲ್ಪ ಮುಂದೆ ಬಂದು ಪಾರ್ಕಿಂಗ್ ಇದೆ. ಅಲ್ಲಿ ಭುವನೇಶ್ವರಿ ದೇವಸ್ಥಾನ ಹತ್ತಿರ ಈ ಸಿದ್ಧೌಷಧಿಯನ್ನು ಹಾಕಲಾಗುತ್ತೆ. ಬಂದು ಎಲ್ಲರೂ ಪ್ರಯೋಜನ ಪಡೆದುಕೊಳ್ಳಿ. ಸತ್ತರು ಇಲ್ಲಿನ ಮೂಲ ನಿವಾಸಿಗಳು, ನೆಲಮಂಗಲ ನಿವಾಸಿಗಳು. 20ನೇ ತಾರೀಕು, ಪ್ರತಿ ತಿಂಗಳು 20ನೇ ತಾರೀಕು ಇಲ್ಲಿ ಸಿದ್ಧೌಷಧಿಯನ್ನು ಹಾಕಲಾಗುತ್ತೆ. ಎಲ್ಲ ಭಕ್ತಾದಿಗಳು ಹಾಗೂ ಎಲ್ಲ ಗ್ರಾಮಸ್ಥರು ದೂರದ ಊರಿಂದನೂ ಬಂದು ಇಲ್ಲಿ ಕಣ್ಣಿನ ಔಷಧಿ ಸಿದ್ಧೌಷಧಿಯನ್ನು ಹಾಕಿಸಿಕೊಳ್ಳುತ್ತಾರೆ. ಔಷಧಿ ಹಾಕಿಸಿಕೊಳ್ಳುವವರು ವಯಸ್ಸಾದವರು ಮತ್ತು ಎಲ್ಲ ಏಜಿನವರು ಬಂದು ಔಷಧಿಯನ್ನು ಹಾಕಿಸಿಕೊಳ್ಳುತ್ತಾರೆ. ಎಲ್ಲರೂ ಸಂತೋಷದಿಂದ ಇದರಿಂದ ತುಂಬ ಉಪಯೋಗ, ಅನೇಕ ಅನೇಕ ಉಪಯೋಗಗಳು ಆಗುತ್ತದೆ ಎಂದು ಹೇಳುತ್ತಿರುತ್ತಾರೆ. ಆದ್ದರಿಂದ ಎಲ್ಲರೂ ಒಮ್ಮೆ ಭೇಟಿ ಕೊಟ್ಟು ಸಿದ್ಧೌಷಧಿಯನ್ನು ಹಾಕಿಸಿಕೊಳ್ಳಿ ಹಾಗೂ ಪ್ರಯೋಜನವನ್ನು ಪಡೆದುಕೊಳ್ಳಿ. ಗ್ರಾಮಸ್ಥರು ಅವರಿಗಾಗುವ ಪ್ರಯೋಜನಗಳನ್ನು ಅವರೇ ಅವರ ಬಾಯಿಂದ ಹೇಳುತ್ತಾರೆ. ಒಮ್ಮೆ ನೀವು ಕೇಳಿ ಅವರ ಅನುಭವಗಳನ್ನು.
ಹ್ಞೂ, ನಿಮಗೆ ಒಳ್ಳೇದಾಗೈತೆ.
ನಮ್ಗೆ ಒಳ್ಳೇದಾಗಿದೆ.
ಹ್ಞೂ, ಹಾಕ್ಸ್ಕೊಳ್ಳಿ. ಓಕೆ, ನಿಮಗೆ ಐದನೇ ಸರಿ ಅಲ್ವಾ? ಇವತ್ತೇನಾ? ಫಸ್ಟ್ ಇರಲಿ, ಹಾಕ್ಸ್ಕೊಳ್ಳಿ.
ಟೈಮ್.
ಏನು ಸರ್ ನಿಮ್ಮ?
ನಾನು 5 ವರ್ಷದಿಂದ ಹಾಕ್ಸ್ಕೊಂತ ಇದ್ದೀನಿ. ಕಣ್ಣಿನ ಪೊರೆ ಗಿರೆ ಎಲ್ಲ ಏನಿದ್ರು ಹೊರಟೋಗ್ತದೆ. ಕಣ್ಣಿನ ಆಪರೇಷನ್ ಅವಶ್ಯಕತೆನೇ ಇರಲ್ಲ.
ಹೌದು.
ಅದರಿಂದ ಇದನ್ನ ನಾನು ಸಾಕಷ್ಟು ಜನಕ್ಕೆಲ್ಲ ಹೇಳಿದ್ದೀನಿ. ಜನ ಬರ್ತಾ ಇದ್ದಾರೆ, ಹಾಕ್ಸ್ಕೊಳ್ತಾ ಇದ್ದಾರೆ. ಇದು ಒಳ್ಳೆ ಔಷಧಿ, ಯಾವುದೇ ಸೈಡ್ ಎಫೆಕ್ಟ್ ಆಗಲ್ಲ.
ಏನು
ತುಂಬ ಚೆನ್ನಾಗಿ ಇದಾಗುತ್ತೆ.
ಹೌದು.
ಸ್ಕಿನ್ ಅಲರ್ಜಿ ಇದ್ರೂ ಇದರಿಂದ ವಾಸಿ ಆಗುತ್ತೆ. ಕಣ್ಣು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕಣ್ಣಲ್ಲಿ ನೀರು ಸೋರೋದು ಇಂಥವೆಲ್ಲ ಏನೇ ಇದ್ರೂ ವಾಸಿ ಆಗ್ತಾ ಇದೆ. ಅದರಿಂದ ತುಂಬ ಅನುಕೂಲ ಆಗ್ತಾ ಇದೆ ಜನಕ್ಕೆ.
ಹೌದು, ಜನಕ್ಕೆ ರಿಸಲ್ಟ್ ಹೋಗಲಿ.
ಜನತೆಗೆ ಆಮೇಲೆ ಹೆವಿ ದುಡ್ಡಿಲ್ಲ.
ದುಡ್ಡಿಲ್ಲ.
ಅವ್ರ ಇಷ್ಟ, 20 ರೂಪಾಯಿ, ಅದ್ರ ಮೇಲೆ ಎಷ್ಟು ಬೇಕಾದ್ರೂ ಹಾಕೊಂಬೋದು.
ಹಾಕೊಂಬೋದು, ಅವ್ರ ಇಷ್ಟ.
ಅದರಿಂದ ಇಷ್ಟು ಚೀಪ್ ರೇಟಲ್ಲಿ ಇಷ್ಟು ಇದ್ರಾಗಿ ಯಾರು ಈ ಥರ ಉಚಿತ ಕಣ್ಣಿನ ಚಿಕಿತ್ಸೆ ಕೊಡಲ್ಲ.
ಮಾಡಲ್ಲ.
ಅದರಿಂದ ತುಂಬ ಚೆನ್ನಾಗಿದೆ ಸರ್.
ಯಜಮಾನ್ರು.
ಬೇರೆ ಇನ್ಯಾವ್ದಾನ ಇದರಲ್ಲಿ ಇದಾಗಂಥದ್ದು ನೆಗೆಟಿವ್ ಪಾಯಿಂಟ್ಸ್ ಏನಿಲ್ಲ ಅಲ್ವಾ?
ನೆಗೆಟಿವ್ ಏನಿಲ್ಲ ಸರ್.
ಎಲ್ಲ ಪಾಸಿಟಿವ್.
ಎಲ್ಲ ಪಾಸಿಟಿವ್ ಇದೆ. ಏನು ಒಂದು ಚೂರು ಎಫೆಕ್ಟ್ ಆಗಲ್ಲ. ಕಣ್ಣು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಏನು ನೀರು ಸೋರೋದು, ಒತ್ತೋದು, ಈ ಥರ ಏನೇ ಇದ್ರೂ ಎಲ್ಲ ವಾಸಿ ಆಗುತ್ತೆ ಸರ್. ಇದುವರೆಗೆ ನಾವು 5 ವರ್ಷದಿಂದ ಹಾಕ್ತಾ ಇದ್ದೀವಿ, ಯಾವುದೇ ರೀತಿ ಅನನುಕೂಲ ಆಗಿಲ್ಲ. ಇದರಿಂದ ಎಲ್ಲ ಪಾಸಿಟಿವ್ ಆಗಿದೆ, ನೆಗೆಟಿವ್ ಅಂತೂ ಯಾವುದೂ ಇಲ್ಲ.
ನೀವು ಎಲ್ಲಿ ನಿವಾಸಿಗಳು?
ನಾವು 5 ವರ್ಷದಿಂದ ಇಲ್ಲೇ.
ಅಲ್ಲಿ ಎಲ್ಲಿ ನೆಲಮಂಗಲದವರೇನಾ ನೀವು? ನೆಲಮಂಗಲ ನಿವಾಸಿಗಳು.
ಫ್ರೆಂಡ್ ಸರ್ಕಲ್ಗೆಲ್ಲ ಹೇಳಿದ್ದೀನಿ, ಸುಮಾರು ಜನ ಎಲ್ಲ ಬರ್ತಾ ಇದ್ದಾರೆ.
ಏನು ಕೆಲಸ ಸರ್ ಈಗ? ರಿಟೈರ್ಡಾ? ಕೆಲಸ ರಿಟೈರ್ಡ್.
ಹಾಂ, ತೊಂದರೆ ಇಲ್ಲ.
20ನೇ ತಾರೀಕು 11ರಿಂದ 1 ಗಂಟೆವರೆಗೂ ಪ್ರತಿ ತಿಂಗಳು ಇರ್ತದೆ ಪ್ರೋಗ್ರಾಮು. ಬಂದು ಎರಡೆರಡನೇ ಹಾಕೊಂಡೋಗಿ, ಕಣ್ಣಿನ ತೊಂದರೆಗಳು ಯಾವುದು ಬರಲ್ಲ.
ಸರ್, ಹಾಕ್ತೀರಾ?
ಹಾಕ್ತೀನಿ, ಕೂತ್ಕೊಳ್ಳಿ.
ಹ್ಞೂ. ನಮ್ಮ ಶ್ರೀನಿವಾಸ್ ಸರ್ ಅಂತ, ಇವರೇ ಹೆಡ್ ಆಫ್ the boss ಇಲ್ಲಿಗೆ. ಇವರು ರಿಟೈರ್ಡ್ ಪೊಲೀಸ್ ಆಫೀಸರು, ಇವರೇ ಸೇವೆ ಮಾಡ್ತಾ ಇರೋದು. ದಯವಿಟ್ಟು ಇದರ ಉಪಯೋಗವನ್ನು ಪಡ್ಕೊಳ್ಳಿ ಸ್ನೇಹಿತರೆ. ನೋಡಿ, ಅವರು ಅವ್ರಿಗೆ ಸೇರಿದ್ದು. ಇಲ್ಲಿ ಈ ಥರ ಉಂಡಿಕ್ಕಿರ್ತೀವಿ. ಇದರ ಅವು ನಿಮ್ಮ ಖುಷಿ ಬಂದು ಹಾಕ್ಸ್ಕೊಳ್ಳಿ. ಈಗ ಸುಮಾರು ಜನ ನೋಡ್ತಾ ಇದ್ದೀರಾ, ಬರ್ತಾ ಇದ್ದೀರಾ. ನೆಲಮಂಗಲ ಬನ್ನಿ, ತುಮಕೂರು ಬನ್ನಿ, ಎಲ್ಲ ಈ ಅಡ್ರೆಸ್ಗಳೆಲ್ಲ ಹೇಳ್ತಾ ಇದ್ದೀನಿ. ದಯಮಾಡಿ ಪ್ರತಿಯೊಬ್ಬರು ಇದರ ಉಪಯೋಗನ ಪಟ್ಕೊಳ್ಳಿ. ಯಾವುದೇ ಸೈಡ್ ಎಫೆಕ್ಟ್ ಇರೋಲ್ಲ, ಏನೂ ಇರೋಲ್ಲ. 7 ವಯಸ್ಸಿನಲ್ಲಿ ಈಗ ಕಣ್ಣಿನ ಸಮಸ್ಯೆ ಏನೂ ಇಲ್ಲ ಅವ್ರಿಗೆ. ಸೂಪರಾಗಿದ್ದಾರೆ, ಸೂಪರಾಗಿ ಕಾಣಿಸ್ತಾ ಇದೆ, ಕ್ಲಿಯರ್ ಆಗಿದೆ. ಕಣ್ಣಿಗೆ ಹೂವು ಬಂದಿರೋದು ಕ್ಲಿಯರ್ ಆಗಿದೆ ಸ್ನೇಹಿತರೆ.
ಅದು ಆಪ್ರೇಷನ್ ಆಗಬೇಕು ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಈಗೇನಿಲ್ಲ?
ಇಲ್ಲ.
ಏನು ತಿರ್ಗಾ ಹಾಸ್ಪಿಟ್ಲಿಗೆ ಹೋಗಿಲ್ಲ ನೀವು?
ಇಲ್ಲ ಇಲ್ಲ ಇಲ್ಲ, ಹೋಗಲೇ ಇಲ್ಲ. ಮೂರು ಕಡೆ ಹೋದೆ. ಇದನ್ನು ಮಾಡೇ ಮಾಡಬೇಕು ಅಂದರು. ಇಲ್ಲಿ ಬಂದಮೇಲೆ 13ನೇ ತಿಂಗಳು ನಂದು ಹೂವು ಬಂದಿದ್ದು ಅಳುಚಿಗಾಗೋಯ್ತು.
ಆದಷ್ಟು ಇದಾಗಿದೆ.
ನೋಡಿ, ಇವಾಗೆಲ್ಲ ಎರಡೂ ಕ್ಲೀನ್ ಆಗಿದೆ, ಏನು ತಾಪತ್ರ ಇಲ್ಲ.
BP ಇಲ್ಲ, ಶುಗರ್ ಇಲ್ಲ, ಏನೂ ಇಲ್ಲ ನಿಮಗೆ?
BP ಒಂದೈತೆ.
BP ಒಂದದೇ.
ಇದು ಬಿಟ್ಟರೆ ಇನ್ನೇನು
ಏನಿಲ್ಲ ನೋಡಿ. BP ಇರೋರು ಹಾಕ್ಸ್ಬೋದು, ಶುಗರ್ ಇರೋರು ಹಾಕ್ಬೋದು, ಎಲ್ಲರೂ ಹಾಕ್ಬೋದು ಸ್ನೇಹಿತರೆ.
ನೀವು ಇಲ್ಲಿಯವರೇನಾ?
ಓಕೆ.
ನೆಲಮಂಗಲದವರು?
ನೆಲಮಂಗಲದ ಹತ್ರ ಶ್ರೀನಿವಾಸಪುರ ಹನುಮಂತೇಗೌಡನ ಪಾಳ್ಯ ಅಂತ. ಇಲ್ಲಿಗೆ 5 ಕಿಲೋಮೀಟ್ರ್ ಆಗ್ತದೆ.
ಸರಿ ಸರ್.
ನಾನು ಸದಾ ಅಲ್ಲೇ 13 ತಿಂಗಳಿಂದ ಇಲ್ಲೇ ಹಾಕ್ಸ್ಕೊಂತ ಇದ್ದೀನಿ.
ಸರಿ.
ರೇಖೆ ಇಡಿಸ್ಬೇಕು ಕೊಡಿ ರೇಖೆ.